ದೋಸ್ತ, ನೀ ಏನ ಅನ್ಲಿ, ಹುಡುಗಿಯರ ಗಾಡಿ ಹುಡುಗಿಯರ ಗಾಡಿ ಏನ್ ನೋಡ್ಲಿ.
ಹಾ ಹಾ ಏ ಇಳಿಲ್ಲ ಗಾಡಿ ಬಿಟ್ಟಿಲ್ಲ.
ಹುಡುಗಿಯರ ಯಾಕಲಿ
ಹುಡುಗ್ಯಾರ ಗಾಡಿ ಅಂತ ಎಲ್ಲಿ?
ಮತ್ತೆ ಗಂಡಸರ್ ಗಾಡಿ ಎಲ್ಲಿದೆ ನೋಡಿ, ಹೆಣ್ಮಕ್ಳ ಗಾಡಿ ಸ್ಕೂಟಿ ಇದೆ.
ಹೆಣ್ಮಕ್ಳ ಗಾಡಿ ನೀ ಎದಕ್ ಹೊಡ್ಯಾತಿಲಿ? ಇಳಿ ತಳಗ.
ಅಲ್ಲ, ನಿಂಗೆ ಡ್ರಾಪ್ ಮಾಡಿ ಹೋಗ್ತೇನೆ ಅಂದೆ. ನಾ ಹೇಳಕತ್ತಿದ್ದೆ ಹಂಗ ಹೆಣ್ಮಕ್ಳ ಗಾಡಿ ಅಂತೇಳಿ. ಅದು ಚಲೋ ಐತಿ ಮಚ್ಚ, ಗಾಡಿ ಚಲೋ ಐತಿ ನೋಡಿ, ಮಸ್ತ್ ಖತರ್ನಾಕ್ ಐತಿ.
ತಗೊಂಡ್ ನನ್ ದೋಸ್ತ ಹೆಮ್ಮೆ ಪಡೋದ್ ಬಿಟ್ಟೇನ್ಲಿ, ಬೈತಿರಲ್ಲ ಹೆಣ್ಮಕ್ಳ ಗಾಡಿ ಯಾವ್ದ ಗಾಡಿ.
ಹಾ, ಬ ಬಸ್ ಸ್ಟ್ಯಾಂಡ್ದಾಗ ನಿನ್ಗೊಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡೇವಿ, ಸ್ಕೂಟಿ ತೊಗೊಂಡಿದ್ದಕ್ಕೆ ಮನೆಗೆ ಬಂದ್ಬಿಡು, ನಾಷ್ಟ ಇಷ್ಟ ಮಾಡ್ಕೊಂಡು ಮನ್ಯಾಗ ಅಡಿಗೆ ಮಾಡ್ಬೇಡ ಅಂತೇಳಿ.
ಆಯ್ತು ಹೊಡಿ ಹೊಡಿ.
ಓಕೆ, ಆದ್ರೂ ಹೆಣ್ಮಕ್ಳ ಗಾಡಿ ನಿನ್ನ ಮಸ್ತ್ ಸೂಟ್ ಆಗತ್ ನೋಡಿ.
ಏ ಇಳಿಲೆ, ನಾ ಹೋಗ್ತೀನಿ.
ಯಾಕ್ ಯಾಕ್ ಹತ್ತಲಿಪ್ಪ, ಹತ್ತ ಹೊಡಿತೀನಿ ಹತ್ತ.
ಎಷ್ಟ್ ಮಾತಾಡ್ತಿಲಿ?
ಎಷ್ಟೋ ಒಂದ್ ಫೈವ್ ಕಿಲೋ ಮಾತಾಡ್ತೀವಿ ಹತ್ತ. ಆದ್ರೂ ಮತ್ತೆ ಹೆಣ್ಮಕ್ಳ ಗಾಡಿ ಖತರ್ನಾಕ್ ಐತ್ ಬಿಡ. ಓಲ್ಡಿ ಆದ್ರೂ ಏನ ಮಚ್ಚ ನೀನು ಕೇಳೋಣ, ಸ್ಟ್ಯಾಂಡ್ ಹಾಕಿರ್ ಬಂದಾಕತ್ತ ಇಲ್ಲಿ ಅದೇ
ನ್ಯೂ ಸ್ಟೈಲ್ ಅದ, ಅದಕ್ಕ ತಗೊಂಡಿನಿ ಗಾಡಿ.
ರೊಕ್ಕ ಕೊಟ್ಟಿ ಸ್ಟೈಲ್ ಮಾಡಿ ನೋಡ್ತೀನಿ. ನನ್ನ ಸ್ಟೈಲ್ ಇದನ್ನ ನೋಡಿ, ನೀ ಮಾಡ್ಲಿ ಇದನ್ನ ಕರೆಕ್ಟ್ ಕ್ಯಾಶ್ ಹಿಡ್ಯಾಕ ಬರಲ್ಲ.
ರಡಕಲ್ಲಿ ಹಿಡಿತೀನಿ ನಮ್ದು ನ್ಯೂ ಸ್ಟೈಲ್. ದೋಸ್ತ ಎರಡ್ ದಿನ ಆತ್ಲಿ ಉಪವಾಸ ಇದ್ದ.
ಹ್ಮ್ ಹ್ಮ್ ಮತ್ತೆ ಇನ್ನೂ ಜೀವಂತ ಇದೆಯಾ ಇಲ್ಲಿ?
ಪೂರಾ ಮಾತಾಡ ಕೇಳಿ.
ಹಾ ಹೇಳಿ ಹೇಳಪ್ಪ. ಹ್ಮ್
ಮನ್ಯಾಗ ಫೋನ ಕೊಡಸೋಲ್ರ. ಫೋನ್ ಕೇಳಿದೆ, ಐಫೋನ್ ಕೇಳಿದೆ.
ಹಾ ಲೇ ಹುಚ್ಚ ಗಾಡಿ ಕೊಡ್ಸಾರ್ಲಿ ಮನ್ ಮೇಲೆ ಹೊಸದೇ ಮಗ, ಮತ್ತೆ ಫೋನ್ ಬೇಕಲ್ಲ ನಿನಗ?
ಗಾಡಿ ಕೊಡ್ಸಿದ್ರೆ ಆಸ್ತಿ ಕೊಟ್ಟಂಗ.
ಫೋನ್ ಬೇರೆ ಕೊಡಿಸ್ಬೇಕು ನಿನಗ?
ಮತ್ತ ಐಫೋನೆ
ಅದ್ ಏನ್ ಮಾಡಲ್ಲ ಐಫೋನ್ ಫೋನ್ ನೀನು?
ಫೋಟೋ
ನನ್ ನಂದ್ ನಂದ್ರಾಗ ಹೊಡ್ಕೋಬೋದಲ್ಲ, ಇದ್ರಾಗ ಹೊಡ್ಕೋಲ್ಲ. ಇದ್ರಾಗ ಏನೈತಿ? ಇದ್ರಾಗೂ ಚಲೋ ಬರ್ತೈತಿ. ನಿನ್ನ ಮಕ ಇದ್ರಾಗ ಬರತ್ತೆ, ನಿನ್ನ ಮಕ ಅಂಜಿದಂಗಿದ್ರೆ ಇದ್ರಾಗ ಅಂಜೆ ಬರ್ತೈತಿ.
ನೋಕಿಯಾ
ಮಕ ಚಲೋ ಐತೆ ಚಲೋ ಬರ್ತೈತಿ ಫೋಟೋ.
ಐಫೋನ್ ಒಳಗ ಹಂದಿದ್ರು ಚಲೋ ಬರ್ತೈತಿ.
ಹಂಗಂದ್ಯಾ?
ಅದ್ ಕೇಳಿದೆ,
ಈಗ ಕೊಡ್ಸಿದ್ರ
ಪೂರಾ ಮಾತಾಡ ಕೇಳಿ.
ಹೇಳೆ.
ಅದ್ ಕೇಳಿದೆ. ಎರಡ್ ದಿನ ಉಪವಾಸ ಇದ್ದೆ.
ಹಾ
ಮನ್ಯಾಗ ಏನಂದ್ರ,
ಆ ಪಾಪ ಹುಡುಗ ಕೊಡಿಸ್ಬಿಡೋಣ್ರಿ ಅಂತ.
ಮನ್ಯಾಗ ಮೋಸ ಮಾಡಿದ್ರಲಿ.
ಹಾ ಅಯ್ಯೋ ದುರ್ವಿದ್ಯೆ, ನಿಮ್ಮಂತ ಗಣ್ಯ ವ್ಯಕ್ತಿಗಳಿಗೆ ಈಗ ಮೋಸ ಆಕತ್ತೆ ಅಂದ್ರ ದೇವ್ರ
ಮನ್ಯಾಗ ಏನೇ ಹೇಳತ್ತಿದ್ರು ಕದ್ದಿ ಕೇಳಿಸ್ಕೊಂಡೆ.
ತಪ್ಪಾಕತ್ಲೆ ನೀನ್. ಕದ್ದು ಕೇಸ್ಕೊಂಡಿದ್ದ ಕಾನೂನು ಪ್ರಕಾರ ಮೂರ್ ಸಲ ಜೈಲಿಗೆ ಹಾಕ್ಬೇಕಲ್ಲ ನೀನು.
ಏ ಪೂರಾ ಮಾತಾಡ್ ಕೇಳಿ.
ಹೇಳೆ.
ಕದ್ದಿ ಕೇಳಿಸ್ಕೊಂಡೆ.
ಹ್ಮ್
ಸತ್ತರ ಸಾಯ್ಲಿ ಬಿಡು, ಬಾಡ್ಯಾನ್ ಮಗ ಮನ್ಯಾಗ ಒಂದ್ ದರಿದ್ರ ಹೋಕೈತಿ.
ಓ ಹಿಂಗಂದ್ರ
ಕೂಲೆ
ಇಂಥವೆಲ್ಲ ಕೇಸ್ ನಿನ್ನ ಜೀವಂತದ ಇಲ್ಲಿ. ಸಾಯಿ ಬರ್ಲಿ, ಸಾಯಿ ಬರ್ರಿ ಎಲ್ಲರೂ ಹೋಗಿ.
ನೀನು ಸಾಯ್ಸಾಕ ನಿಂತೇನ್ಲಿ?
ಹಂಗಲ್ಲ ದೋಸ್ತ, ಹೆಂಗಂದ್ರ ಗಾಡಿ ಚಾವಿ ನನಗೆ ಕೊಟ್ಟು ಸಾಯಿ, ಮತ್ತ ಆಮೇಲೆ ಮತ್ ಗಾಡಿ ಅನ್ನ ತಗೊಬಾರ್ದು.
ನಾ ಸಾಯಂಗಿಲ್ಲ, ನಿಮ್ಮೆಲ್ಲಾರ್ಗು ಸಾಯಿಸ್ಕೊಂಡ್ ಹೋಕಿನ.
ಹಂಗಂದೆ ಹೌದಾ? ನನ್ನ ಮನ್ಯಾಗ ನಟ್ಟ ಕೂಡ ಹಾಕುವಲ್ರ ಮತ್ ನಮ್ಮ ಇದು ಒಂದ್ ಎಷ್ಟು ಒಂದ್ ಐವತ್ತು ರೂಪಾಯಿ ಅದಾವ ಖರ್ಚಿಗೆ.
ಇಲ್ಲಿ ಒಂದ್ ರೂಪಾಯಿ ಇಲ್ಲ. ಎರಡ್ ದಿನ ಆತ ಊಟ ಮಾಡಿಲ್ಲ.
ವಿಮಲ್ ಗಿಂಬ ವಿಮಲ್ ಗಿಮ್ಮಲ್ ಗಿಂಬ ಕಾಲ್ ಸಮಾನ ಬಿಡ, ಚಾವಿ ತೊಳತಿ ಅಲ್ಲ. ವಿಮಲ್ ಗಿಮ್ಮಲ್
ನೀ ಕೊಡಿಸ್ತೇನ? ಎರಡ್ ದಿನ ಆತ್ಲೆ ಊಟ ಮಾಡಿಲ್ಲ, ನನ್ ಟೆನ್ಷನ್ ನಂಗ್ ಗೊತ್ತ.
ಟೆನ್ಷನ್ ನನಗೊಂದು ಟೆನ್ಷನ್ ಆಗೈತ್ಲಿ, ದೊಡ್ಡ ಟೆನ್ಷನ್ ಆಗೈತ್ಲಿ ನನಗ.
ಏನ್ಲಿ ಅದ?
ಗಾಡಿ ಆಗೈತಂಬ ಹೋಗ್ಬಲ್ಲಿ ಚಾಯ್ ಕೊಡಿ.
ಗಾಡಿ ತಗೊಂಡ ಎಲ್ಲಿ ಹೋಗುದೀಗ?
ಟೆನ್ಷನ್ ಆಗ ನನ್ನ ಟೆನ್ಷನ್ ಬಗ್ಗೆ ನಿಂಗೆ ಹೇಳ್ತೇನೆ, ಚಾಯ್ ಕೊಡು.
ಬಾಡ್ಯಾನ್ಕೆ ಬೆಳಗ್ ಮೂವತ್ ರೂಪಾಯಿ ಪೆಟ್ರೋಲ್ ಹಾಕ್ಸೇನಿ ಬರೇ.
ಹಿಂಗ್ ಒಳಸ್ಕೊಂಡ ಅಲ್ಲಿ ಹೋಗುನ್ ಎಲ್ಲ ಟೆನ್ಷನ್, ನಮ್ಗೆ ಟೆನ್ಷನ್ ಎಷ್ಟಾಗೈತೆ ನಂಗೆ ಹೇಳ್ತೇನೆ ಟೆನ್ಷನ್ ಬಗ್ಗೆ ನನಗೆ.
ತೋಪ ಇರ್ಲಿ, ಬರೋಬ್ಬರ ಹೊಡ್ಯಾಕ್ ಬರ್ತೈತಿಲ್ಲಿಪ್ಪ ನಿಂಗ.
ಮೊಣಕಾಲ ಚೋಳಿಸ್ತಿದ್ದೆ ಒಂದ್ ಕಾಲ್ದಾಗ ಫೋನ್ದಾಗ. ಮತ್ತ ದೋಸ್ತ, ನನ್ನ ಟೆನ್ಷನ್ ಬಗ್ಗೆ ಹೇಳ್ಬೇಕಂದ್ರ ಒಂದ್ ಚಾ ಕುಡಿಬೇಕು ನಾವು.
ಹಾ
ಅಣ್ಣ, ಯಾರು ಚಾ ಕೊಡೋಣ?
ನಂಗೊಂದ್ ಟೀ.
ಏ ಮೊದ್ಲ ರೊಕ್ಕ ಸಾಕತ್ತಿಲ್ಲ ಬಾಣ ಬಾಳ ರೊಕ್ಕ ಬೇಡ, ಚಾ ಕೊಡ ಯಾರ
ಬಾಡ್ಯಾನ್ಕೆ ಟೀ ಅಂದ್ರು ಒಂದೇ, ಚಾ ಅಂದ್ರು ಒಂದೇ.
ಮತ್ ಚಾ ಅಂತ ಹೇಳ್ಬೇಕಿಲ್ಲ ಮೊದ್ಲೇಕೆ.
ನಾ ಇಂಗ್ಲೀಷ್ ದಾಗ ಟೀ ಅಂತಂದ.
ಏ ಇಂಗ್ಲೀಷ್ ಕುಡಿ ತೊಗೊಂಡೆ ಚೆನ್ನಾಗ್ ಹತ್ರಪ್ಪ ಅಲ್ಲಿ ಅರ್ಧ ದಿವಸ ಉಪವಾಸ ಅದಿ ಕೊಡ್ಸಾಕ್ತಿದ್ದ ಕುಡಿ ನಾಯಗತ್ತೆ
ಇವೆರಡ್ ಬಿಸ್ಕಿಟ್
ಲೇ, ಚಾ ಕೊಡ್ಸಾಕ್ತಿದ್ದ ದೊಡ್ಡ ಮತ್ ಬಿಸ್ಕಿಟ್ ಅಲ್ಲಿ ತಿನ್ರಿಪ್ಪ.
ಅಣ್ಣ, ಇವೆರಡ್ ಬಿಸ್ಕಿಟ್, ಇವೆರಡ ಇವೆರಡ್ ಚಕ್ಲಿ, ಇವ
ಹಾ ಇವ್ಯಾಡ ಅವ್ಯಾಡ ಅವ್ಯಾಡ ಎಲ್ಲ ಹೇಳ್ಬಿಡು.
ಎಲ್ಲ ಬೇಡ.
ಇಟ್ರು ಮಗನ ಉಪವಾಸ ಆಗತ್ತಿದ್ದಿ, ಚಾ ಎರಡು ಬಿಸಿ ಅಷ್ಟ ತಗೋಬೇಕಾಕ ರೊಕ್ಕ ನಮ್ಮ ಕಡೆ ಚಡ್ಡ ಇರುತ್ತೆ ನಮ್ದೇ ಇಲ್ಲಿ.
ಎರಡ್ ದಿನದಿಂದ ಉಪವಾಸ ಅದೇನ್ಲಿ.
ನಾ ಏನ್ ಮಾಡಿ ನಿನ್ ಕರ್ಮ ಅದು ಮಗನ. ಫೋನ್ ಬೇಕಾಗ್ಬೇಕ ನಿಂತ್ರೆ ನಮ್ಗೆ ದುಡ್ರಿಲ್ಲ, ದುಡ್ಡು ತಿನ್ರಿ. ಅಣ್ಣ
ಗಾಡಿ ಚಾವಿ ಕೊಳ್ಳೆ ನಾವ್
ಚಾ ಬೇಕು ಬೇಡ?
ಬೇಕ.
ತಗೋ ಚಾಯ್ ಮಾಡ್ ಅಣ್ಣ. ಎರಡು ಚಾ ಮತ್ತೆ ಎರಡು ಬಿಸ್ಕಿಟ್
ಹಾ
ಕೊಡ್ತೀರಿಪ್ಪ.
ಹಾಕೋಡ್
ಅಟ್ಟು ಮಠ ಕುಂದ್ರಂಬ.
ಎಷ್ಟು ಕೊಳ್ಳೆ?
ಯಾರು
ಎರಡ್ ಚಾ ಎರಡ್ ಬಿಸ್ಕಿಟ್ ಕೊಡ್ರಿ.
ಸಾಕ್
ಫುಲ್ ಕೊಳ್ಳೆ ಹಾಕೊಳ್ಳಿ ಸರ್.
ಹಾಕ್ರಿಪ್ಪ.
ಹಾಪ ನಂಗ್ ಕೂಲ್ ಕೊಡ್ರಿ, ಹಂಗ ಹಾಪ್ ಕೊಡ್ರಿ.
ಹಾಫು ಏಳು ರೂಪಾಯಿ, ಫುಲ್ ಹತ್ತು ರೂಪಾಯಿ.
ಏ ಬ್ಯಾಡ್ರಿ, ಇಬ್ರಿಗೆ ಹಾಪ ಹಾಪ ಕೊಡ್ರಿ, ಹಾಪ ಹಾಪ ಇಬ್ರಿಗೆ ಹಾಪ್.
ಆಯ್ತು ರೀ, ಹಾಪ ಕೊಡ್ರಿ.
ಏ thanks ಪಾ, thanks. ಇಂತ
ಬಿಸ್ಕಿಟ್ ಅವ್ರನ್ ಕೊಡ್
ಕೈ ತೆಗಿ ಹೋಗಿ ಕೊಡ್ತೇನೆ, ಯಾಕೆ ಮಾಡ್ತೀಯ?
ಕೊಡ್ರಿ.
ಕೊಡ ಮಾಡಿ ಸಮಾಧಾನ ಇಲ್ಲ.
ಹಂಗ್ಯಾಕ್ ಮಾಡತ್ತೀರಿ? ಎರಡ್ ದಿನದ ಊಟ ಇಲ್ಲಿ.
ವಾ ದೇವ್ರ ಆತ ಹುಷಾರಿ, ಜಗ್ಗ ಪಗ್ಗ ಎಲ್ಲ ಬಿಸಿ ನೋಡ್ ಮತ್ ಬಾಯಾಗ. ನನ್ ಚಾ ತಗೊಂತಪ್ಪ ಮತ್ತೆ.
ಇನ್ನೊಂದ್ ಇನ್ನೊಂದ್ ಚಾ ಹೇಳಿ.
ಆಗಳೇನೇ ಟೆನ್ಷನ್ ಇತ್ತಲ್ಲ ಹೇಳ್ದ.
ತಿನ್ಲಿ ಪಾ, ತಿನ್ ಮೊದಲು ತಿನ್ಲಿ. ಮುಗಿತನಪ ತಿನ್ನೋದ್ ನಿಂದ.
ಆತ್ ಹೇಳಿ, ನಿನ್ ಟೆನ್ಷನ್ ಏನು ಎಲ್ಲ ಹೇಳ, ನಾ ಕೇಳಿಸ್ಕೊಂತೇನೆ.
ನನ್ನ ಟೆನ್ಷನ
ಮೂಲೆ ನಿಂದ ಹೇಳ.
ಮೊನ್ನೆ ಒಂದು ಫೇಕ್ I D ಮಾಡಿದ್ದೆ ನಾನು.
ಎದಕ್ಲೆ?
ನನ್ನ ಹೆಂಡತಿಗೆ ಫೇಕ್ ಐಡಿಲೇ ಮೆಸೇಜ್ ಮಾಡಕತ್ತಿದ್ದೆ ನಾನು.
ಇಂಥ ಚಾನ್ಸ್ ನಂಗೆ ಕೊಡ್ಬೇಕಿತ್ತಲ್ಲ, ನಾ ಮಾಡ್ತಿದ್ದೆ ಮೆಸೇಜ್.
ಲೇ ಹೇಳ್ಬೇಡ ಕೇಳಿಲ್ಲೇ, ನಾ ಯಾರಂತ ಗೊತ್ತಾರ್ದಂಗ ನನ್ನ ಹೆಂಡತಿಗೆ ಫೇಕ್ ಐಡಿಲೇ ಮೆಸೇಜ್ ಮಾಡತ್ತಿದ್ದೆ ನಾನು. ಮಾಡ್ತಾ ಮಾಡ್ತಾ ಕೇಳಿದೆ, ಗಂಡ ಏನ್ ಮಾಡಕತ್ತಾನ ಅಂತ ಹೇಳಿ. ಆಕೇನೊಂದು ಗೊತ್ತನ, ಗಂಡ ತೀರ್ಕೊಂಡ ನಾಲ್ಕು ವರ್ಷ ಆಗೈತ್ರಿ ಅಂದಾಳ.
ಶಟ್, ದೊಡ್ಡ ಟೆನ್ಷನ್. ಚಾ ಕುಡಿ ಬದ್ಲಿ ಎಣ್ಣೆ ಹೊಡಿಬೇಕಿತ್ತು ನಾವು.
ಹಾ, ಚಾ ಕುಡಿಯಾಕ ಚಡ್ಡದ ನಾಡಾಗೈತಿ, ಎಣ್ಣಿಗೆ ರೊಕ್ಕ ಎಲ್ಲಿಂದ ತರ್ತಿ? ಅದಕ್ಕ ಹೋದ್ರ ಹೋಗ್ಲಿ ಬಿಟ್ಬಿಟ್ಟೆ. ಬಿಟ್ಟು ನಾ ಹೆಂಡತಿ ಬಿಟ್ಬಿಟ್ಟೆ. ನಾನು ಹೆಂಡತಿ ಬಿಟ್ಟೆ ಈಗ ನೋಡತ್ತೀನಿ. ಈಗ ನಿನ್ನ ಹೆಂಡತಿ ಚಲೋ ಇದ್ರ
ಆ ನಿನ್ನವನ ಮದುವೆ ಆಗಿಲ್ಲ ಇನ್ನೂ ನಂದೆ. ನಾನ ನಿನ್ ಹೆಂಡತಿಗ್ ಬೆನ್ನ ಹತ್ತೀನಿ ನೀ ಬಿಟ್ಟಿದ್ ಸಲುವಾಗಿ.
ಯಾರ ರೊಕ್ಕ ಕೊಡ್ಲಿ
ಏ ನಾ ಒಂದೇ ಕೇಳಲ್ಲ ನಿಂಗೆ, ನನ್ ಕಡೆ ಚಾ ರೊಕ್ಕ ಇಲ್ಲ, ನೀನ ಕೊಡಿಸ್ತೇ ಅಂತ ಹೇಳಿನ್ ಮತ್ ನೀ.
ತಗೋರಿ.
ಐದು ರೂಪಾಯಿ ಹದಿನೈದು ಕೊಡೋಣ ಮತ್ತೆ.
ಆ ಒಂದ್ ಬಿಸ್ಕಿಟ್ ಕೊಡ್ಬಿಡ್ ನಾನು.
ಈಗ ಈಗ ಸಾಕತ್ತೆ ಅಣ್ಣ, ಬಿಸಿದೇ ಮಾಡ ಚಿತ್ರ ವಾಪಸ್ ಕೊಡಣ. ವಾಪಸ್ ಹಾ ವಾಪಸ್ ಕೊಡ.
ಇಲ್ಲ ಒಂದ್ ಚೀರ್ ತಗೊಲಿ.
I I ನೋಡಿಲ್ಲ ಮತ್ತೆ ರೊಕ್ಕ ವಾಪಸ್ ಕೊಡ್ತಾನ ಸಾಕು.
ಭಾಷಾ ಎರಡ್ ದಿನದಿಂದ ಉಪವಾಸದಲ್ಲಿ.
ಲೇ ಆ ಬಿಸ್ಕಿಟ್ ಪುಡಿ ಪುಡಿ ಮಾಡಿ ಚಾದಾಗ ಹಾಕಿಲಿ. ಯಾವ ದೇಶ ಇಷ್ಟ ಇಲ್ಲಿ ಅದು ಹೊಟ್ಟೆ ಐತಿ ಏನೈತಿ ನಿಂದ ಚಡ್ಡ ಪಡ್ಡ ಮತ್ತೆ ಕಡ್ತ ಅಂದ್ರ ನೀ ಗಾಡಿ ತಿಂದು ಹೋಗೋಣ.
ಮನ್ಯಾಗ ನೋಡಿದ್ರು ಒಬ್ರು ಇಲ್ಲ, ಎಲ್ಲಿ ಹೋಗ್ಯಾರ ಬಾಡ್ಯಾನ ಮಕ್ಳು ಇವ್ರ? ಬಂದ್ರ ಬಾಡ್ಯಾನ ಮಕ್ಕಳು ಇಲ್ಲೇ.
ಯಾರು ನಿಂತಾರಲ್ಲ ಇಲ್ಲಿ, ಯಾರು ಡ್ರಾಪ್ ಮಾಡತ್ತಾರ?
ಹಾ
ಅಣ್ಣ ಅಣ್ಣ ತರ್ರಿ.
ಏ ಹೇಳ್ರೇನ
ಅಣ್ಣ ಹಂಗಿಲ್ಲ, ಅರ್ಜೆಂಟ್ ಆಫೀಸಿಗೆ ಹೋದೈತಿ, ಬಿಡ್ತೀರಿ ಸ್ವಲ್ಪ ಡ್ರಾಪ್ ಮಾಡ್ತೀರಿ?
ಒಂದ್ ಐದ್ನೂರು ರೂಪಾಯಿ ಆಕತ್ ನೋಡ್ರಿ.
ಐದ್ನೂರು ಅಣ್ಣ, ಒಂದೇ ಕಿಲೋಮೀಟ್ರ್ ಐತದ.
ಹ್ಞೂ ರೀ. ಎಸ್ ಸರ್, ಹಂಗ ರಜೆ ಕೆಲಸ ಸರ್, ನಾವು ಬ್ಯಾಡ ಸರ್.
ಆದಾತ್ ಕೊಡ್ತೀನಿ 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 ಕೊಡ್ತೀನಿ.
ಏ ನೀ ಹೇಳಿಲ್ಲ, ನಾ ಪಟ್ನ ಬಿಟ್ಟು ಬರ್ತೇನೆ ಹೋಗು.
ಹಾಂ ಹಾಂ ತಮ್ಮ ಐದ್ನೂರು ರೂಪಾಯಿ ಡೀಲ ಮುಗ್ಸೇನಲ್ಲಿ. ನೀ ಹೇಳಿ ನಾ ಬಿಟ್ಟು ಬರ್ತಾನೆ ಹೋಗಿ.
ಏ ಹೋಗ್ಲಿ, ನಂದು ಗಾಡಿ
ಹಾಂ ಪೆಟ್ರೋಲ್ ಹಾಕ್ಸ್ತಾನೆ ಐವತ್ತು ರೂಪಾಯ್ದು.
ಅದೆಲ್ಲ ಸಂಬಂಧ ಇಲ್ಲ. ಅವ ಐದ್ನೂರು ರೂಪಾಯಿ ಕೊಡತಾನೆ, ನಿಂಗೆ ಎರಡೂರಿ ನಂಗೆ ಎರಡೂರಿ, ಅದ್ರ ಮೇಲೆ ಐವತ್ತು ರೂಪಾಯಿ ನೀನೇ ಪೆಟ್ರೋಲ್ ಹಾಕಿಸ್ಬೇಕ. ಎರಡ್ನೂರ ಅಷ್ಟು ತೊಗೊಂಡ್ ಹೋಗ್ಬೇಕ ನೀ. ಹಂಗಾದ್ರ ಬಾ, ಇಲ್ಲ ಗಾಡಿ ಬಿಟ್ಟು ಹೇಳಿಲ್ಲ ನೀ.
ಆತು ಬಿಡು ಆತು.
ಹಾ ಹತ್ರಿ.
ಹಾಂ ಹಾತ್ರಿ ಹಾತ್ರಿ ಆಯ್ತು. ಹಾಂ ಐದ್ನೂರು ರೂಪಾಯಿ ಐತಲ್ರಿ.
ಆಯ್ತು ಆಯ್ತು ತಗೋ ನೋಡಿ, ಕ್ಯಾಶ್ ಕೊಡ್ತೀನಿ ಹೋಗು ನೋಡಿ ಮರ, ಟೈಮ್ ಆಗಿತ್ತು ಫಸ್ಟ್.
ಫೋನ್ ಪೇ ಎಲ್ಲ ಕ್ಯಾಶ ಕೊಡ್ಬೇಕಾ?
ಎಲ್ಲ ಅಣ್ಣ ಇನ್ನೂ ಎಲ್ಲೈತಿ?
ಏ ಇಲ್ಲ ಇಲ್ಲ, ಸ್ವಲ್ಪ ಬಂದ್ ಮುಂದೆ.
ಏ ಅವ್ವ ಹೇಳಕತ್ತಿ ಎರಡು ಮೂರು ಕಿಲೋಮೀಟರ್
ಏ ಬಂದಿ ಬಾ, ಇಲ್ಲೇ ಇದೆ ಇದೆ.
ಹಾ
ಐದ್ನೂರು ರೂಪಾಯಿ ಬೇಕೋ ಬೇಡ
ಇಲ್ಲೇನ?
ಹೇಳಿ.
ಹಾ ರೊಕ್ಕ ಕೊಡೋಣ.
ಏ ಇರ್ಲೇ ದೋಸ್ತ, ನೀ ಗಾಡಿ ತೊಗೊಂಡಿದ್ದು ಇಲ್ಲೇ ಅಲ್ಲನ?
ಹೌದ್ಲೇ, ಇಲ್ಲೇ ತಗೊಂಡಿದ್ದೆ.
ಹಾ ಭಾಳ ಸಲ ಅಡ್ಡಾಡ್ತಿರ್ತೀರ ನಾವಿಲ್ಲಿ.
ಹೊಳಸ್ಕೋ ಗಾಡಿ.
ಯಾಕ?
ರೊಕ್ಕ ತುಂಬಿಲ್ಲ ರಾಣಿಗೆ. ಮತ್ ಗಾಡಿ ಕುಂತಾರ ನೋಡ, ನಡ್ಕೊಂತ ಹೋಗೋದಾಕೈತಿ.
ಅಣ್ಣಾರ, ನಾವು ಹೋಗ್ಬರ್ತೇವೆ, ಸ್ವಲ್ಪ ರೊಕ್ಕ ಕೊಡ್ರಿ.
ರೊಕ್ಕ ಕೊಡ್ರಿ, ಹೋಗ್ತೇನೋ.
ರೊಕ್ಕ ಬೇಕ?
ಹಾಂ, ಫೋನ್ ಪೇರ ಮಾಡ್ರಿ ಅಲ್ಲಿ.
ಆಪ್ರ ನಿಮ್ದು ಆರ್ ತಿಂಗಳಾತ,
ಏ ಅಣ್ಣ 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 ಅಣ್ಣ,
ಏ ಅಣ್ಣ, ಏ
ಆರ್ ತಿಂಗಳಾತ ಗಾಡಿ ಈ ತುಂಬಿಲ್ಲ ಲೋನ್ಗೇನ. ನಡ್ರಿ ಈಗ ನಡ್ಕೊಂಡ್
ಅಲ್ಲ, ನಾವು ತುಂಬ್ತೇವಿ.
ನಡ್ರಿ ನಡ್ರಿ ನಡ್ಕೊಂಡ.
ತುಂಬಿಲ್ಲ, ರೊಕ್ಕ ಇಲ್ಲ, ಎರಡ್ ದಿನದ ಊಟ ಮಾಡಿಲ್ಲ.
ನಡೆ ಇಳಿ.
ಭಾಡ್ಯಾನಕ್ಕೆ ನಿನ್ ಕೈಯಾಗ ಗಾಡಿ ಕೊಟ್ರ ಇದು ನೋಡಿ.
ನನಗೆ ಗೊತ್ತಿಲ್ಲ, ಅವ ಐದ್ನೂರು ರೂಪಾಯಿ ಕೊಡ್ತಾನೆ, ನಾ ಅದಕ್ಕೆ ಇದು ಮಾಡಿದ್ದೀನಿ.
ಅಣ್ಣಾರ ಒಂದ್ಸಲ ಕೊಡ್ರಿ, ನೆಕ್ಸ್ಟ್ ತುಂಬ್ತೇನ್ರಿ, ಮುಂದಿನ ತಿಂಗಳು ತುಂಬ್ತೇನ್ರಿ.
ಏ ನಳ್ಳಿ.
ನಿನ್ ಸಂಬಂಧ ಎಲ್ಲ ಅಲ್ಲೇ ಇದೆ.
ನನಗೆ ಗೊತ್ತಿಲ್ಲ ಅವ ಹಿಂಗಂತೇಳಿ.